ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನ ಕೊಟ್ಟು ಬಿಡುವುದನ್ನ ಬಿಟ್ಟು ಕೈಯ ಕೊಟ್ಟು ಓಡಿ ಹೋದನು.
ಕೈ ಇಟ್ಟಲ್ಲಿ ಮಾಯ ಏನ್ ಜಾದು ಮಾಡ್ತಾಳೆ ನೀವು?
ಹ್ಞೂನ್ರಿ.
ಹಂಗಲ್ರಿ, ನಾ ಯಾರ ಮೈ ಮೇಲೆ ಕೈ ಇಡ್ತೀನಿ ಅವ್ರ ಮೈಯಲ್ಲಿದ್ದ ಕಾಯಿಲೆಗಳೆಲ್ಲ ಓಡೋಗ್ಬಿಡ್ತಾವ್ರಿ ಎಂದೆ.
ಹಾ, ಕಾಯಿಲೆಗಳು ಓಡೋಕ್ಕವು, ಹೋಗಿದ್ದು ಬರ್ತಾವಣ.
ಹೊಕ್ಕ ಒಂದೆರಡು ಬರಬೇಕಲ್ರಿ, ಮತ್ ನಮ್ಮ ನಮ್ಮ ಹೊಟ್ಟಿ ತಿಪ್ಲಿ ಹಂಗ.
ಹಾ, ನೀ ಬಂದಿದ್ ಚಲೋ ಆತ್ ತಗಂಗ. ಇದು ಮತ್ತೆ ಈ ದವಾಖಾನೆ ಎಲ್ಲೈತಪ್ಪ?
ದವಾಖಾನಿಗಿಲ್ರಿ.
ದವಾಖಾನೆ ಇಲ್ಲ.
ಹಂಗಂತ ನೀವು ತಪ್ಪು ತಿಳ್ಕೊಬೇಡ್ರಿ.
ಯಾವ ತಪ್ಪೆ?
ಇವರು ಜವಾರಿ ಡಾಕ್ಟರ್ ರೀ.
ಹೌದಾ?
ಹಾ, ಚಲ್ತಾ ಪಿರ್ತಾ ಡಾಕ್ಟ್ರು.
ಹೌದಾ?
ಸ್ವಲ್ಪ
ಚಲ್ತಾ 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 ಬಿಡ್ತಾ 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 ಬರ್ತಾ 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 ಬರ್ತಾ.
ಆ ಬರಕತ್ತೈತೆ. ನಿನಗೇನು ಹೇಳಿದೆ?
ಏನು
ನಿಂಗೆ ಒಂದು ವಾರದಾಗ ಬರ್ತೈತಿ ಭವಿಷ್ಯ ಹೇಳ್ಯಾರ ಅಂತ ಹೇಳಿದ್ದಿಲ್ಲ? ಡಾಕ್ಟರ್ ಬಂದಾನಲ್ಲ, ಅವನ ಬರಸ್ತಾನೀಗ. ಇವನ ಹೆಸರು ಕಾಂತ್ಯ, ಅವನ ಹೆಸರು ಮಾಂತ್ಯ.
ಹಾ,
ಇದು ಕಾ, ಅದು ಮಾ, ಎರಡು ಜೋಡಿಸು ಕಾಮ ಬಂದೈತ್ ನೋಡಲ್ಲ ಕಾಮ.
ಕಾಮ.
ಮುಂದೆ
ಒಂದೊಂದ್ ದಿವ್ಸಕ್ಕ ಲಕ್ಷ ಗಟ್ಲೆ ಗಳಿಸ್ತಾರ್ರಿ.
ಲಕ್ಷ ಅಂತದ್ ಏನ್ ಮಾಡ್ತೀವಿ ಮರಯ್ಯ?
ಹ್ಞೂನ್ರಿ.
ಹೌದ್ರಿ, ನನ್ನ ಆಪರೇಷನ್ ಹಂಗ್ರಿ, ಎಲ್ಲಿ ಕೈ ಇಟ್ಟೆ ಒಂದ್ ಲಕ್ಷ ಇಲ್ಲಾರ್ದು ವಾಪಸ್ ಬರಲ್ರಿ ಕೈ.
ಹೌದು. ಹಾ, ಅಬ್ಬಬ್ಬಬ್ಬ, ಸಣ್ಣ ವಯಸ್ಸಿನಾಗ ದೊಡ್ಡ ಸಾಹಸ ಮಾಡಿ
ಹಾ, ಅಂದಂಗ ಯಜಮಾನ್ರ
ನೀನು ನಿನ್ನ ಬಾಯಾಗ, ನಿನ್ನ ಬಾಳೆ ಎಲೆಯಾಗ ನಾನು ವಿಳ್ಯದಲ್ಲಿ ತುರುಕ್ಲಿ.
ಯಾಕ್ರಿ ಯಾಕ್ರಿ?
ಏನ್ ಮಾತಾಡ್ತೀನಿ ನೀನು? ಯಜಮಾನ ಅಂತಲ್ಲ.
ಓ ಸಾರಿ ಸಾರಿ, ನಾ ಹಿಂಗ್ ಕರೆದ್ರೆ ನಿಮ್ಮ ಸಣ್ಣ ಮಗಳು ತಪ್ಪು ತಿಳ್ಕೊಂತಾಳೆ ಏನ್ರಿ?
ಮಗಳಲ್ಲೋ ಯಪ್ಪ, ಹೆಂಡತಿ ಹೆಂಡತಿ ಇದ ಕೈಲೆ ತಾಳಿ ಕಟ್ಟಾನ ಇವ ನನ್ನ ಗಂಡ.
ಹಾ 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 ಹಾ
ಏನ ಹೇಳಿನಿ, ಅಳಬೇಡ ಅಳಬೇಡ
ಹಾ ಹಾ ಹಾ
ಅಳಬೇಡ,
ಇವ ನೂರ ಒಂದನೇವ ಮಾತಾಡವ.
ಇರ್ಲಿ, ಹೊಟ್ಟೆಗೆ ಹಾಕೋರು ಹೊಟ್ಟೆಗೆ ಹಾಕೋರು ಹೊಟ್ಟೆಗೆ ಹಾಕೋರು.
ಸಮಾಧಾನ ಮಾಡ್ಕೊ.
ಇಲ್ಲ ಇಲ್ಲಿ ಗೊತ್ತಾಗ್ಲಿಲ್ರಿ, ವಯಸ್ಸು ಭಾಳ ಫರಕ್ ಅದು, ಅದಕ್ಕೆ ಕೇಳ್ಬೇಕಾತು.
ನಾನು ಏನ್ ಮಾರಾಯ, ಹೆಂಗ ಬರ್ಕಂತಿ?
ನಿಮಗ ಹೆಚ್ಚು ಕಾಣಕತ್ತಾವ, ಆ ಹೆಣ್ಮಗಳಿಗೆ ಕಡಿಮೆ ಕಾಣಕತ್ತಾವ.
ಇದ ಹೌದಲ್ಲ, ಈಕಿ ಸುಖದಾಗ ಬೆಳೆದಾಳ, ನಾ ಕಷ್ಟದಾಗ ಬೆಳೆದೆ.
ಅದ
ಕಷ್ಟ ಸುಖ ನಮ್ಮಿಬ್ಬರ ಮಧ್ಯೆ ಐತಿ, ಆದ್ರ ಆನಂದನ ಓಡ್ ಹೋಗೈತಿ.
ಹಾ, ಅನ್ನ ಇನ್ನೊಂದು ವಿಷಯ, ನಿಮ್ಮಿಬ್ಬರದು ಅರೇಂಜ್ ಮ್ಯಾರೇಜು ಅಥವಾ ಲವ್ ಮ್ಯಾರೇಜ್?
ಏನ್ ವಿಷಯ? ನಮ್ದು ಅರ್ಜೆಂಟ್ ಮ್ಯಾರೇಜ್.
ಇದ್ಯಾವ್ದ್ರಿ ಅರ್ಜೆಂಟ್ ಮ್ಯಾರೇಜ್?
ನಾ ಹೇಳ್ತೀನಿ, ಕಳ್ಳ ಕಾಂತಿ ಅನ್ನೋನ್ ಜೊತೆ ನನ್ನ ಮದ್ವೆ ಇತ್ತು.
ಹಾ ಹಾ,
ಹಾ
ಮದ್ವೆ ಹಂದ್ರದಾಗ ಹುಚ್ಚ ನನ್ನ ಮಗ ಕೈ ಕೊಟ್ಟು ಹೋದ.
ಈ ಹುಚ್ಚ ನನ್ನ ಮಗ ಗಂಟು ಬಿದ್ದ. ಪೂರ್ತಿ ಮಾತಾಡ್ಬೇಕು, ಅದನ್ನ ಅರ್ಧಂಬರ್ಧ ಮಾಡಬಾರ್ದು ಯಾವಾಗಲೂ. ಇಲ್ಲ, ಹಾಕಿದ್ದು ತಪ್ಪಿಲ್ಲಪ್ಪ.
ಯಾಕ್ರಿ
ಮದ್ವಿ ವಿಷಯ ಎತ್ತಿ ಬಿಟ್ರಂದ್ರೆ ಒಂದ್ ನಮೂನಿ ಹಾಪ ಆದಂಗ ಆಗ್ಬಿಡ್ತಾಳ.
ಆ ಹುಡುಗಿ ಆ ವಿಷಯದಾಗ ನೊಂದು ಬೆಂದು ಒದ್ದಾಡ್ಬಿಟ್ಟಾಳಲ್ರಿ.
ಅಲ್ಲ ಪಾಪ, ಅಲ್ಲ ತಾಳಿ ಕಟ್ಬೇಕನ್ನೋ ಹತ್ನಾಗ ಎದ್ದು ಹೋಗ್ಯಾನಲ್ಲ, ಏಳು ಮಿಂಡ್ರಿ ಹುಟ್ಟಿದವ.
ಅಯ್ಯೋ
ಇದು ನಾನು ತಪ್ಪಂತೇನೆ, ನಾನು ದಂಡಿಸ್ತೇನೆ ನಾನು. ಅಲ್ಲದ ಪದ್ಧತಿ ಆ ಭೋಸಡಿಕೆಗೆ ಗೊತ್ತಾಗಬಾರ್ದ.
ಓ ಹ್ಞೂ, ಹೋಲ್ ಬಿಡ್ರಿ ಹೋಲ್ ಬಿಡ್ರಿ.
ನಾಲಾಯಕ ನನ್ನ ಮಗ.
ಏ ಸಾಕು ಬಿಡ್ರಿ, ಏನ್ ಜಳಕನ ಮಾಡಿಸೋರ್ ಏನ್ ಪಾಪ ಅವಂಗ.
ಯಾಕೇನಾತ?
ಅಯ್ಯೋ, ಇನ್ನೊಬ್ರಿಗೆ ಬೈದು ನಾವು ನಮ್ಮ ಬಾಯಿನ ಹೊಲಸು ಮಾಡ್ಕೋಬಾರ್ದ್ರಿ. ಮನುಷ್ಯನ ಜೀವನ ಅಂದ್ರೇನ್ರಿ?
ಹಾ, ವಾ,
ನೀರಿನ ಮ್ಯಾಗ ಗುಳ್ಳಿದ್ದಂಗ, ಯಾವಾಗ ಪಟ್ ಅಂತ ಚಟ್ಟಾನ ಹೇಳ್ತೀವಿ ಗೊತ್ತಾಗಂಗಿಲ್ಲ.
ಆಹಾ,
ಆದಷ್ಟು ಆ ದೇವ್ರು ಹೇಳೇನ, ಏನ್ ಹೇಳೇನ್ರಿ?
ಏನಂತ ಏನಂತ?
ಇನ್ನೊಬ್ರಿಗೆ ಯಾವತ್ತು ಒಳ್ಳೇದ್ ಮಾತಾಡ್ಕೊಂತ, ಇನ್ನೊಬ್ರಿಗೆ ಒಳ್ಳೇದ್ ಬಯಸ್ಕೊಂತ ನಾವು ಸ್ವರ್ಗಕ್ಕೆ ಸೇರಿದ್ರ ಮಾತಾ ಮುಗಿತ್ರಿಪ್ಪ.
ಹಾ, oh my God, God is great. ನೀನು ಡಾಕ್ಟರ್ ಆಗಬಾರ್ದಾಗಿತ್ತು, ನೀನು ಚರ್ಚ್ ಫಾದರ್ ಆಗ್ಬೇಕಾಗಿತ್ತು.
ಮತ್ರಿ ನಾನು ಫಾದರ್ ಆಗಿದ್ರೆ
ಇವ ಚಾದರ್ ಮಾರ್ತಿದ್ದ.
ಅಂದಂಗ ನಿಮ್ಮ ವಂಶೋದ್ಧಾರಕ ಅಂದ್ರೆ ತಮಗೆ ಮಕ್ಕಳು ಹ್ಮ್
ಮಕ್ಕಳು ಈಗ ಪ್ರೆಗ್ನೆಂಟ್ ಅದಾಳ,
ಎಷ್ಟ್ರಾಗ್ರಿ?
ಮೂರಾಗ ತುಂಬೈತಿ.
ನನಗ ನಿನಗ?
ಸುಮ್ಮನೆ ಒಂದ್ ಎರಡು ತಿಂಗಳಿದ್ದು ಹೋಕ್ಕವ ಅವ.
ಹೌದು ಹೌದು ಹೌದು, ನನಗೆ ಇವಾಗ ತ್ರೀ ಮಂತ್.
ಓ, ನಿಮಗೆ ತ್ರೀ ಮಂತ್ಸ್.
ಎಸ್.
ಹಾಗಾದ್ರೆ ನಿಮ್ಮ ಚೊಚ್ಚಲ ಹೆರಿಗೆ ಇದ ಕೈಯಾಗ ಆಗಂಗ್ ಕಾಣತ್ತ.
ಹೊಯ್ಕೋ.
ಇವ ಹೆರಿಗೆ ಮಾಡಿಸಿ ಹೆಸರಿಟ್ಟು ಹೋಗವ ಪೋ ಇವ. ಹ್ಞೂ, ಏನ ಮೂರರಾಗ
ಮೂರಲ್ಲಿ ತುಂಬಿದೆ.
ನಾಲ್ಕರಲ್ಲಿ ತುಳುಕಿದೆ ಅಷ್ಟೇ ಹೇಳೋದು, ಮತ್ತೇನೈತಿ?
ಅಯ್ಯೋ, ಇಲ್ಲಿದ್ದು ಉಸಾಬ್ರಿ ಮಾತುಗಳು ಮಾತಾಡ್ದಿ, ಮೇನ್ ಮಾತಾ ಮಾತಾಡ್ಲಿಲ್ರಿ ನಾನು.
ಯಾವ್ದು?
ನಿಮ್ಮ ಹೆಸರ ಗೊತ್ತಾಗ್ಲಿಲ್ಲ.
ಸೇಬು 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 ಸೇಬು.
ವಾ,
ಆ ನಮ್ಮನೆ ನೋಡೋದ ಒದರದವ್ರು
ಏನ್ರಿ ಎಲ್ಲ ಓಣ್ಯಾಗೂ ನಿಮ್ದ ಐತಲ್ಲ ಹವಾ.
ಏನ? ನೀವು ಇನ್ನೂ ಬರ್ಬೇಕು ನೀ ನಮ್ಮ ಓಣ್ಯಾಗ.
ಅಲ್ಲಿ ಪೂರಾ ಗಬ್ಬೆದ್ದೈತನ್ರಿ
ಆ
ಯಾವ ನಮನಿ ಫಾಲೋವರ್ಸ್ ಅದಾರ್ರಿ ಸರ್?
ಹೌದಾ?
ಹಾ, ಹೌದಾ?
ಫೇಸ್ಬುಕ್ ನೋಡ್ಬೇಕು ನೀ.
ಹೇ, ನಿಮ್ಮ ಹೆಸರು ಹೇಳ್ತಿದ್ದಂಗೆ ಮೇಡಮ್ ಅವ್ರು ಯಾವ ನಮನಿ ಹುರುಪು ಕೇಳ್ತಾರ್ರಿ.
ದಿವಸ ಒಂದು ಹಣ್ಣು ಕೊಡ್ತೇನೆ ಅಕ್ಕಿಗೆ, ಸೇಬು.
ಯಾವುದು? ಹಾ, ಅವನ ಅವನು ಕೊಳತೋಗ್ರ ಬಾಳೆಹಣ್ಣಿದ್ದಾಗ ಅದನ್ನ ಸೇಬು ಅಂತೀವ.
ಏನ ಅಂದವ.
ಅವನಿಗೆ. ಹಿಂದೆ ಗುಣ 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 ಅನ್ನೋ ಚಟಾನೆ ಬಿದ್ದೈತ್ರಿ ಅವನಿಗೆ. ಹಾ ನೋಡ್ರಿ ಸಾಹೇಬವ್ರ, ನಾನು ನನ್ನ ಕಂಡೀಷನ್ ಹೇಳ್ಬಿಡ್ತೀನಿ, ನೀವು ನನಗೆ ಒಟ್ಟ ಬಾಡಿಗೆ ಕೇಳಬಾರ್ದು.
ಹಾ, ಏನಪ್ಪ ಅಂದ್ರೆ ಪುಕ್ಷಟಿ ಇರವ ನೀ?
ಹಂಗಲ್ರಿ, ನೀವು ಯಾವಾಗ ಭೇಟಿ ಆಗ್ತೀರ ಒಂದ್ ಲಕ್ಷ ರೂಪಾಯಿ ಒಗದ ಬಿಡ್ತೀನಿ ನಾ ಹಿಂಗ.
ಒಂದ್ ಲಕ್ಷ ಏನು ಕಮ್ಮಿ ಮಾಡೀನಿ?
ಹಾ, ನಿಮ್ಗಾದ
ಹದಿನೈದು ಮನಿ ಬಾಡಿಗೆ ಬರ್ತೈತಿ, ಇದೊಂದು ಲಕ್ಷ ಬರ್ತೈತಿ. ಏನು ಕಮ್ಮಿ ಮಾಡೀನಿ ನಿನಗೆ?
ಏನು ಕಡಿಮೆ ಮಾಡಿಲ್ಲ.
ಏನೇ ಹೇಳತ್ತಮ್ಮ, ಹೆಣ್ಮಕ್ಳಿಗೆ ತುಪ್ಪದ ಕೈ ತೊಳಸು ನೀನು, ಮರಗದ ಬಿಡಂಗಿಲ್ಲ ಇವು.
ಕೋಟಿಗಟ್ಲೆ ಹಣ ಇದ್ರೇನು, ಮೈ ತುಂಬಾ ಬೆಳ್ಳಿ ಬಂಗಾರ ಇದ್ರೇನು, ಮನಸ್ಸಿಗೆ ಸುಖ ಅನ್ನೋದು ಬೇಕಲ್ಲ.
ಹ್ಮ್, ಇದ್ರೇನು ನಮಗ ಬತ್ತಿ ಇಟ್ಟ ಏ ನೀವು? ಬರ್ರಿ ಬರ್ರಿ, ಮನಿ ತೋರಿಸ್ತೇನೆ.
ಹಾ ಹಾ ನೋಡ್ರಿ ನೀವು.